ಗ್ರಾಮದ ಆರಾಧ್ಯ ದೇವರಾದಂಥ ಎಲ್ಲ ದೇವಾನ ದೇವತೆಗಳಿಗೆ ನನ್ನ ಅನಂತ ಕೋಟಿ ನಮಸ್ಕಾರವನ್ನು ಮಾಡುತ್ತಾ, ಇವತ್ತಿನ ದಿವಸ ವಿಶೇಷವಾದ ಒಂದು ಕಾರ್ಯಕ್ರಮ. ಯಾಕಂದ್ರ ಮೊದಲು ನಾವು ಮೊಹರಂ ಕಾರ್ಯಕ್ರಮ, ಮೊಹರಂ ಆಚರಣೆ ಮಾಡುವ ಟೈಮ್ದಾಗ ನಾವು ಯಾವ ಕಾರ್ಯಕ್ರಮ ಮಾಡ್ಲಾತಿದ್ದು. ಇದು ಎರಡನೇ ವರ್ಷ. ಯಾಕಂದ್ರೆ ಎಲ್ಲರೂ ಹಿರಿಯರ ಒಂದು ಒಪ್ಪಿಗೆ ಕೊಟ್ಟದಕ್ಕಾಗಿ, ಎಲ್ಲ ಯುವಕರ ಒಂದು ಸಹಕಾರದಿಂದ ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮ ಮಾಡಾಕತ್ತೇವು. ಪ್ರತಿ ವರ್ಷದಿಂತಗಿಂತ ಬಿ ಈ ವರ್ಷ ಕೂಡ ಈ ಒಂದು ಮೊಹರಂ ಉತ್ಸವ ಅತಿ ವಿಜೃಂಭಣೆಯಿಂದ ನಮ್ಮ ಊರಲ್ಲಿ ಜರುಗ್ತಾ ಬರತ್ತಾ ಇದೆ. ಅದಕ್ಕೆಲ್ಲ ಸಹಕಾರ ನಮ್ಮ ನಿಡಗುಂದಿ ಗ್ರಾಮದ ಎಲ್ಲ ತಾಯಂದಿರು, ಗುರು ಹಿರಿಯರು ಹಾಗೂ ಯುವಕ ಮಿತ್ರರು, ಪತ್ರಿಕಾ ಮಾಧ್ಯಮದವರು ಹಾಗೂ ಎಲ್ಲ ನನ್ನ ಅಭಿಮಾನಿ ಬಂಧುಗಳಿಂದ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಬರತೈತಿ. ತಮಗೆಲ್ಲರಿಗೂ ಮತ್ತೊಮ್ಮೆ ನಾ ವೈಯಕ್ತಿಕವಾಗಿ ಹಾಗೂ ಐಹೊಳೆ ಕುಟುಂಬದ ಪರವಾಗಿ ನಾ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೇನೆ. ಇಷ್ಟೆಲ್ಲ ಹೋದ ಸಲ ನಾವು ಒಂದ್ಸಲ ಮಾಡಿದಾಗ ಮಳಿ ಬಂದು ಕಾರ್ಯಕ್ರಮ ಕ್ಯಾನ್ಸಲ್ ಆಗಿತ್ತು. ಆದ್ರೆ ಪ್ರತಿ ವರ್ಷವೂ ಕಾರ್ಯಕ್ರಮ ಮಾಡಕತ್ತಾಗೂ ಮಳಿ ಬರ್ತೈತಿ, ಮತ್ತು ಅದ್ರ ಸಂಬಂಧ ನಾವು ಚೇರ್ ತರ್ಸಾಕತ್ತೀವಿ. ಈ ಸಲ ಕಮಿಟಿ ಅವ್ರು ನನ್ನ ಮನೆಗೆ ಬಂದಾಗ, ಇಲ್ರಿ, ಆರ್ಕೆಸ್ಟ್ರಾ ಮಾಡೋದು ಬೇಡ, ಯಾಕಂದ್ರೆ ಮಳಿ ಬಂದ್ ಬಂದು ಕ್ಯಾನ್ಸಲ್ ಆಗಾಕತೈತಿ, ಅದಕ್ಕೆ ಬ್ಯಾರೆ ಏನ್ರಿ ಒಂದು ಕಾರ್ಯಕ್ರಮ ಅನ್ನೋದು ಕಮಿಟಿ ಅವ್ರು ನನ್ನ ಮುಂದೆ ಬೇಡಿಕೆ ಇಟ್ಟಾಗ ನಾ ಒಂದ ಅವ್ರಿಗೆ ಒಂದು ಮಾತು ಹೇಳಿನಿ. ಒಂದು ಪ್ರತಿಯೊಂದು ಊರಾಗ ಒಂದು ಜಾತ್ರೆ ಆಗಲಿ, ಒಂದು ಯಾವ್ದಾರ ಒಂದು ಕಾರ್ಯಕ್ರಮ ಆಗಲಿ, ಅದು ವಿಜೃಂಭಣೆ ಜಳಿಬೇಕು, ಆ ಊರ ಹೆಸರು ಬೆಳಿಬೇಕಾದ್ರೆ ಜಾತ್ರೆ ಅತಿ ಹೆಚ್ಚು ಜನಸಂಖ್ಯೆಗಳನ್ನು ಕೂಡಿದಾಗ ಆ ಜಾತ್ರೆ ಬೆಳೀತಿ. ಅದಕ್ಕೆ ಅದ್ರಾಗ ನಮ್ಮ ಯುವಕರಿಗೆ ಹಾಗೂ ಎಲ್ಲರಿಗೂ ಒಂದು ಎಂಟರ್ಟೈನ್ ಸಿಗುವಂತ ಒಂದು ಕಾರ್ಯಕ್ರಮ ಅನ್ನುವಂತಂದು ನಾ ಅವರಲ್ಲಿ ಬೇಡಿಕೆ ಇಟ್ಟು ನಾನು. ಅಂತ ಒಂದು ಸಂದರ್ಭದಲ್ಲಿ ಅವರು ಮೊಹರಂ ಕಮಿಟಿ ಮುಂದ, ಇದ್ರಾಗ ಗುಡಿ ಮುಂದ ಅವು ಯಾವ ಇದನ್ನ ಡೊಳ್ಳಿನ ಹಾಡ, ಇದನ್ನ ಕವಾಲಿ ಯಾವ ಏನೇನೋ ತಂದ್ರ ಅವರು, ಅದ್ ನೀವು ಮಾಡೋರಿದ್ರ ಮಾಡ್ರಿ. ಆದ್ರ ಏನ ನಮ್ಮ ಯುವಕರಿಗೆ ಆಗಲಿ ಎಲ್ಲರಿಗೂ ಜನ ನಿಡಗುಂದಿ ಗ್ರಾಮದ ಹಾಗೂ ಸುತ್ತಮುತ್ತ ಬರುವಂತ ಎಲ್ಲ ಹಳ್ಳಿ ಜನರಿಗೆ ಒಂದು ಎಂಟರ್ಟೈನ್ ಸಿಗೋ ಸಂಬಂಧ ನಾವು ಆರ್ಕೆಸ್ಟ್ರಾ ಮಾಡೇ ಮಾಡೋನು, ಅದಕ್ಕೆ ನೀವು ಅದಕ್ಕೆ ಹಿಂದೆ ಸರಿಯಾಕ ಹೋಗಬೇಡ್ರಿ ತಂದು ಅನ್ನೋ ಸಂದರ್ಭದಾಗೆ ಅವರೆಲ್ಲ ನನಗೆ ಕೈ ಜೋಡಿಸ್ರು. ಆ ಒಂದು ಕಮಿಟಿ ಅವರ ಒಂದು ಸಹಕಾರದಿಂದ, ನಿಡಗುಂದಿ ಗ್ರಾಮದ ಎಲ್ಲ ಹಿರಿಯರು, ತಾಯಿ ತಂದೆ, ಯುವಕರ ಮಿತ್ರರಿಂದ ಒಂದು ಸಹಕಾರದಿಂದ ಇವತ್ತಿನ ದಿವಸ ಕಾರ್ಯಕ್ರಮ ಮಾಡಾಕತ್ತೇವು. ಆದ್ರೂ ಮಳಿ ಹೈತ್ರನು ಇಟ್ಟು ಏನ್ ಕೂತಾರ್ಲ, ಅದಕ್ಕೆ ನಾನು ನಿಮ್ಗೆ ತುಂಬಾ ಚಿರಋಣಿ ಆಗ್ಯದ ಅಂತ ನಾ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಐತ್ಲ, ಅದಕ್ಕೆ ಮಾಡೋರೇ ಗುರ್ತ. ಆದ್ರೆ ಇಂಥ ಕಲಾವಿದರು ಸಿಗ್ಬೇಕಾದ್ರೆ ನಾವು ಪುಣ್ಯ ಪಡ್ಕೊಂಡ್ ಬರ್ಬೇಕು. ಯಾಕಂದ್ರೆ ನೀವೆಲ್ಲ ಯೂಟ್ಯೂಬ್ದಾಗ ನೋಡ್ತಿರ್ತೀರಿ, ಯೂಟ್ಯೂಬ್ದಾಗ ನೋಡ್ತಿರ್ತೀರಿ. ಆದ್ರೆ ಇವತ್ತ ಒಂದು ನಿಮಗೊಂದು ವಿಷಯ ಹೇಳ್ಬೇಕಂದ್ರೆ ರಾಜುನ ಬರ್ಲಿಲ್ಲ. ನಿಮಗೆಲ್ಲ ನಾವು ಸುಳ್ಳು ಹೇಳಿದ್ವು, ರಾಜು ಬರ್ತಾನೋ, ಎಲ್ಲ ಬ್ಯಾನರ್ದಾಗ ನಾವು ರಾಜುನ ಫೋಟೋ ಹಾಕಿದ್ದು. ಆದ್ರ ರಾಜುನ ಬದಲು ಸ್ಟೆಫಿ ಅಟ ಒಬ್ಬಕ್ಕೆ ಬಂದಾಳ, ರಾಜು ಬರ್ಲಿಲ್ಲ. ಅದಕ್ಕ ರಾಜುನ ಬದಲು ಪಾತ್ರ ಬಿ ಆಕೆ ಮಾಡ್ತಾಳ.
ಎರಡು ಕಾಂಬಿನೇಷನ್ ಮಾಡಿ ನಿಮ್ಗೆ ತೋರಿಸ್ತಾಳು. ಅದಕ್ಕೆ ಎಲ್ಲರಿಗೂ ಒಂದು ವಿನಂತಿ ಮಾಡ್ಕೋತನು, ಇಲ್ಲಿ ಕೂಡಿದಂಥ ಎಲ್ಲ ಕಲಾವಿದರು ಅದ್ಭುತ ಕಲಾವಿದರು. ಇಲ್ಲಿ ಕವಿತಾ ಸಿಂಗರ್ ಗುಲ್ಬರ್ಗದವರು, ಅವರು ಅನೇಕ ಚಲನಚಿತ್ರ ಹಾಗೂ ಜನಪದ ಚಿತ್ರಗಳನ್ನು ಹಾಡಿ ಈಗ ಮೊನ್ನೆ ಸೀರಿಯಲ್ ಒಂದು ಯಾವುದೋ ಕಾರ್ಯಕ್ರಮ ಒಂದು ಇದ್ರಾಗ ಒಂದು ಪಿಕ್ಚರ್ದಾಗ ಒಂದು ಏನು ಪಾತ್ರ ಮಾಡ್ಯಾರತ. ಅವರಿಗೂ ಕೂಡ ನಮ್ಮ ನಿಡಗುಂದಿ ಪರವಾಗಿ ಹಾಗೂ ಎಲ್ಲ ಯುವಕ ಮಿತ್ರರ ಪರವಾಗಿ ನಾವು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತನು. ಅದೇ ರೀತಿ ನಮ್ಮ ಸಂಗೀತ ಉಳಿದದ್ದಂದ್ರ ಯಾರ ಸಂಗೀತ ಕಲ್ತ ಸಂಗೀತ ಟೀಚರ್ ಆಗಿ ನಾಲ್ಕು ಮಕ್ಕಳಿಗೆ ಬೋಧನೆಯನ್ನು ಹೇಳುವಂತ ಯಾರ ಸಂಗೀತ ಟೀಚರ್ ಯಾರು ಇದ್ರಂದ್ರ ಅವರು ನಮ್ಮ ರಾಜೇಶ್ವರಿ ಪಾಟೀಲ್ ಅವರು, ಧಾರವಾಡದವರು. ಅವರಿಗೂ ಕೂಡ ನನ್ನ ವೈಯಕ್ತಿಕ ಐಹೊಳೆ ಕುಟುಂಬದ ಪರವಾಗಿ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತನು. ಅದೇ ರೀತಿ ನಮ್ಮ ಉತ್ತರ ಕರ್ನಾಟಕನ ಎತ್ತಿ ನೋಡುವಂತ, ಎಲ್ಲರೂ ಕಣ್ಣೆತ್ತಿ ನೋಡುವಂತ DKD dance ಅನ್ನ ನಮ್ಮ ಎಲ್ಲರೂ ನಮ್ಮ ಉತ್ತರ ಕರ್ನಾಟಕದಲ್ಲಿ ನೋಡುವಂತ DKD dance ಅನ್ನು ಮಾಡಿ ಆ ಒಂದು ನಮ್ಮ ಉತ್ತರ ಕರ್ನಾಟಕದ ಹೆಸರು ಬೆಳೆಸಿದಂತ ಪೂಜಾ DKD ಅವರಿಗೂ ಕೂಡ ನನ್ನ ವೈಯಕ್ತಿಕ ಪರವಾಗಿ ಅಭಿನಂದನೆ ಸಲ್ಲಿಸ್ತನು. ಅದೇ ರೀತಿ ಸ್ಟೆಪಿ ಅವರು ಕೂಡ, ಅವರು ಒಂದು 7-8 ವರ್ಷದಿಂದ ನಮ್ಮ ಸಂಗಮೇಶ್ವರ ಜಾತ್ರೆಗೆ ಕರೆಸಿದ್ನಿ ಅವ್ರನ್ನ. ಇನ್ನ ರಾಜು ಅವರು ಕೂಡಿ ಇನ್ನ ಸೀರಿಯಲ್ ಮಾಡ್ಲಾತಿದ್ರು ಅವರು. ಅವಾಗ ಇವ್ರು ಬರೀ ಸಿಂಗಿಂಗ್ ಅಟ್ಟ ಮಾಡ್ತಿದ್ರು. ಅವಾಗ ನಮ್ಮ ಸಂಗಮೇಶ್ವರ ಜಾತ್ರೆ ಕಾರ್ಯಕ್ರಮದಾಗ ನೀವು ಎಲ್ಲರೂ ಬಹುತೇಕ ನೋಡಿರ್ಬೇಕು, ನೋಡಿರಲ್ಲ? ಅವರ ಈಗ ಬಂದಾರ. ಈಗ ಅವ್ರು ರಾಜುನ ಪಾತ್ರ ಅವರ ಮಾಡ್ತಾರೆ, ರಾಜು ಬಂದಿಲ್ಲ. ಅದಕ್ಕೆ ಅದೇ ರೀತಿ ನಮ್ಮ ಜಾನಪದ ಕಲೆಯಲ್ಲಿ ಜಾನಪದ ಹಾಗೂ ನಮ್ಮ ಜಾನಪದ ಸೊಗಡು ಉಳಿದಿದ್ದಂದ್ರ ಉತ್ತರ ಕರ್ನಾಟಕದಲ್ಲಿ ಅತಿ ಹಿರಿಯ ಕಲಾವಿದರು ಯಾರಿಂದ ಯಾವ ಹಾಡ ಹಾಡ್ಯಾರಲ್ಲ ಅವರಿಂದ ಅಟ್ಟ ಜಾನಪದ ಉಳ್ದೈತಿ. ಈಗಿಂದ ಏನು ಹೊಸ ಪೀಳಿಗೆ ಬರತ್ತಲ್ಲ ಅವರಿಂದ ಜಾನಪದ ಮೂಲ ಜಾನಪದವನ್ನ ಉಳಿದಿಲ್ಲ. ಅದ್ರ ನಮ್ಮ ಬರೀ ಸ್ಟ್ಯಾಂಡ್ ಆಗಿ ಅಟ್ಟ ಹೊಂಟೈತಿ ಅದ. ಅದರ ಮೂಲ ಜಾನಪದಗಳನ್ನ ಸೃಷ್ಟಿ ಮಾಡಿದಂಥವ್ರು ಯಾರಿದ್ರೆ ನಮ್ಮ ಉತ್ತರ ಕನ್ನಡದಲ್ಲಿ ನನಗೆ ತಿಳಿತ ಬಗ್ಗೆ ಸೆಬಿ ಡ್ಯಾಂಗಿ ಅವರು, ಅವ್ರನ್ನ ಬಿಟ್ರೆ MD Anand ಅವರು. ಅವರಿಗೂ ಕೂಡ ನನ್ನ ವೈಯಕ್ತಿಕ ಪರವಾಗಿ ಅಭಿನಂದನೆ ಸಲ್ಲಿಸ್ತನು. ಅದೇ ರೀತಿ ಎಲ್ಲದಕ್ಕೂ ನಾ ಎತ್ತರವೂ ಕಡಿಮೆ ಇಲ್ಲ, ನಾ ಎತ್ತರವೂ ಕಡಿಮೆ ಇಲ್ಲ, ಎಲ್ಲದಕ್ಕೂ ನಾ ಸೈ ಅನ್ನುವಂಥ ವ್ಯಕ್ತಿ ಯಾರ್ಯಾರು ಇದ್ರ ಅವ್ರು ನಮ್ಮ ಪಾಪು ಸಿಂಗರ್ ಅವರು. ಜಾನಪದಾಗ ಬಂದ್ರೂ ಬರ್ತಾರು, ಚಲನಚಿತ್ರ ಹಾಡಂದ್ರೆ ಹಾಡ್ತಾರು, ಅಂದ್ರೆ ಆಕ್ಟಿಂಗ್ ಮಾಡಿದ್ರು ಮಾಡ್ತಾರೆ. ಅವರು ಬಿ ಯೂಟ್ಯೂಬ್ ನೋಡಿರ್ಬೇಕು ನೀವು. ಅವ್ರು ಸಂಜು ಬಸಯ್ಯ ಅವರು, ಪವಿತ್ರ ಅವ್ರು ಕೂಡ, ಅವರು ಕೂಡ ಬಿ ಅವರ ಪಾತ್ರ ಮಾಡ್ಯಾರ. ಎದ್ನಿಲ್ಲ ಅವ್ರ ಸೀರಿಯಲ್ ನೋಡ್ಬೇಕು. ಇವಾಗ ಡ್ರೆಸ್ ಮೇಲೆ ಅದ ನಾವು ಲುಂಗಿ ಇದನ್ನ ದೋತ್ರ ಮತ್ತು ಇದನ್ನ ಹಾಕೊಂಡ್ ಮಾಡಿದ ಪಾತ್ರ ಅದಾವ, ನಿಮ್ಗೆ ಗುರುತು ಹತ್ತಂಗಿಲ್ಲ. ಅಂತ ಒಂದು ಕಲಾವಿದ ಅವರಿಗೂ ಕೂಡ ನಮ್ಮ ಉತ್ತರ ಕರ್ನಾಟಕದಿಂದ ಎಲ್ಲರೂ ನಾವು ಕೂಡಿ ಅಭಿಮಾನದಿಂದ ನಾವು ಬೆಳೆಸ್ಬೇಕಾಕೈತಿ. ತಮಗೆಲ್ಲರಿಗೂ ಮತ್ತೊಮ್ಮೆ ಅವ್ರ ಸಲುವಾಗಿ ಜೋರಾಗಿ ಚಪ್ಪಾಳಿ ಬೆಳೆಸತ್ತೇಳಿ.
ಅದೇ ರೀತಿ ನಮ್ಮ ಪ್ರತಿಯೊಬ್ಬ ಮನುಷ್ಯಾಗ ಧ್ವನಿ ಕೊಟ್ಟದ ಪೆಟ್ಟಿಗೆ ಒಂದ, ದೇವ್ರ ಸೃಷ್ಟಿ ಮಾಡಿದ ಪೆಟ್ಟಿಗೆ ಒಂದ, ಅದರ ಪೆಟ್ಟಿಗೆ ಒಳಗೆ ಚೇಂಜ್ ಇರ್ತಾವ. ನಾವ್ ಹೆಂಗ್ ಬಾರಿಸ್ತೇವಲ್ಲ ಹಂಗ ಬಾರಿಸ್ತಿರ್ತಾವ. ಹಂಗ ಎಲ್ಲರಿಗೂ ಬಾರ್ಸಕ್ ಬರಂಗಿಲ್ಲ. ಹಂಗ ಪ್ರತಿಯೊಬ್ಬರದು ಮಿಮಿಕ್ರಿ, ಈಗ ನಾನ ಹೆಂಗ ಮಾತಾಡ್ತಲ್ಲ ಹಂಗ ಮಾಡಿ ಮಾತಾಡ್ ತೋರಿಸುವಂತ ಒಂದು ಅಪರೂಪದ ಒಂದು ಕಲಾವಿದ, ಒಬ್ಬ ಕಲೆ. ಎಲ್ಲಾರು ಎಲ್ಲ ರಾಜಕೀಯವ್ರದ್ದು ಆಕ್ಟಿಂಗ್ ಮಾಡ್ತಾನು, ಆಮೇಲೆ ಫಿಲಿಂ ಆಕ್ಟರ್ಗಳದ್ದು ಆಕ್ಟಿಂಗ್ ಮಾಡ್ತಾನ, ನಿರೂಪಣೆನೂ ಮಾಡ್ತಾನೆ. ಅಂತ ಏಕೈಕ ವ್ಯಕ್ತಿ ನಮ್ಮ ನಮ್ಮ ಭಾಗದಾಗ ಸಿಗ್ಬೇಕಾದ್ರೆ ನಾವು ಪುಣ್ಯ ಮಾಡಿರ್ಬೇಕು. ಅವ ರಾಜು ಗದಗ ಅವರು, ಅವ್ರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಅದೇ ರೀತಿ ನಮ್ಮ ಎಲ್ಲ ಕಲಾವಿದರನ್ನ ಒಟ್ಟುಗೂಡಿಸಿ ಒಂದು ಫಂಕ್ಷನ್ ಅನ್ನ ನಿರ್ಮಾಣ ಮಾಡಬೇಕಾದ್ರೆ, ಸೃಷ್ಟಿ ಮಾಡಬೇಕಾದ್ರೆ, ಅವ್ರೊಂದು ಫಂಕ್ಷನ್ ಕರ್ಕೊಂಬರ್ಬೇಕಾದ್ರೆ, ನಾವು ಯಾರಿಗಾರ ಹೇಳ್ಬೇಕಾದ್ರೆ ನಮ್ಮ ಸಾಗರ್ ಅವ್ರಿಗೆ ಹೇಳ್ತಿರ್ತೇವೆ. ಅವ್ರೆಲ್ಲ ಕಲಾವಿದರನ್ನ ಕರ್ಕೊಂಡು ಅವ್ರ ವ್ಯವಸ್ಥೆ ಮಾಡಿ ಅವ್ರ ಮನೆಗೆ ಮುಟ್ಟುತ್ತನ ಒಂದು ವಿಶೇಷವಾಗಿ ಒಂದು ಜವಾಬ್ದಾರಿಯನ್ನು ತಗೋತಾರಲ್ಲ, ಆ ಸಾಗರ್ ಅವರಿಗೂ ಕೂಡ ನನ್ನ ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಅವರಿಗೂ ಕೂಡ ನಮ್ಮ ವೈಯಕ್ತಿಕವಾಗಿ ಧನ್ಯವಾದಗಳು. ಅದೇ ರೀತಿ ಈಗ ಮತ್ತೊಬ್ರು ಕರಿನೋ ಬೇಡ? ಆ ಇಲ್ಲಿ ಮತ್ತೊಂದು ಹೆಂಗೈತಿ ಅಂದ್ರೆ ನಮ್ದ, ಹಲೋ, ಉತ್ತರ ಕರ್ನಾಟಕದಲ್ಲಿ ನಾವು ಮೊಹರಂ ಜಾತ್ರೆ ಮಾಡ್ಲಿ, ಆಮೇಲೆ ಮಾಳಿಂಗರಾಯನ ಜಾತ್ರೆ ಮಾಡ್ಲಿ, ಸಿದ್ದೇಶ್ವರ ಜಾತ್ರೆ ಮಾಡ್ಲಿ, ಇದ್ರ ನಮ್ಮಲ್ಲಿ ಭೇದ ಭಾವ ಜಾತಿ ಯಾವುದೂ ಇಲ್ಲ. ಆದ್ರೆ ಇವತ್ತು ನಮ್ಮ ಉತ್ತರ ಭಾಗದಲ್ಲಿ ಒಬ್ಬ ಮುಸ್ಲಿಂ ಆಗಿ, ಒಬ್ಬ ಮುಸ್ಲಿಂ ಸಮಾಜದಲ್ಲಿ ಹುಟ್ಟಿ ಕನ್ನಡವನ್ನ ಜಗತ್ಕನ್ನೋದು ಉತ್ತರ ಉತ್ತರವಾಗಿ ಬೆಳೆಸುವಂತ ಶಕ್ತಿ ಮಾಡಾಕತ್ತಲ್ಲ, ಅದು ಯಾರಿಗಾರ ಇದ್ರ ನಮ್ಮ ರಾಜು ಅವರಿಗೆ ಅಂತ ನಾ ಇವತ್ತಿನ ದಿವಸ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೇನೆ. ರಾಜು ಅವರು ಇವತ್ತು ಆ ವೇದಿಕೆಗೆ ಬರ್ಬೇಕಂತ ನಾ ತಮ್ಮೆಲ್ಲರ ಪರವಾಗಿ ರಾಜು ಅವರಿಗೂ ನಾ ಸ್ವಾಗತನ ಬಯಸುತ್ತಾ, ರಾಜು ಅವರು ವೇದಿಕೆ ಮೇಲೆ ಆಸೀನರಾಗಬೇಕು. ಈಗ ಎಲ್ಲಾ ಕಲಾವಿದರಿಗೆ ನಾವು ಸತ್ಕಾರವನ್ನು ಮಾಡ್ತೇವೆ. ಅವರವರ ಅನಿಸಿಕೆಗಳನ್ನ ಆಮೇಲೆ ನಾವು ಕೇಳ್ತೇವೆ. ಅದ್ರ ನಂತರ ನಾವು ರಾತ್ರಿ 3 ಆಗಲಿ 4 ಆಗಲಿ ನೀವು ಯಾವಾಗ ಬೇಡತ್ತೀರ ಅಲ್ಲಿ ತನಕ ನಾವು ಕಾರ್ಯಕ್ರಮ ಮಾಡ್ತೇವೆ. ಎಲ್ಲರೂ ಶಾಂತರಿಂದ ತಿಳ್ಕೊಳ್ಬೇಕು. ಈಗ ಎಲ್ಲ ಕಲಾವಿದರಿಗೆ ಏಕಕಾಲಕ್ಕ ನಾವು ಸತ್ಕಾರನ ಮಾಡ್ಕೋತ ಬರ್ತೇವೆ. ಎಲ್ಲರೂ ಶಾಂತ ರೀತಿ ಹಾಕೊಂಡ್ಬೇಕಂತ ತಮ್ಮಲ್ಲಿ ವಿನಂತಿ.